ಇದ್ದ ಬಿದ್ದ ಆಸ್ತಿಯನ್ನ ಮಾರಿ ಕುಡುಕ ಗಂಡನನ್ನು ಕಟ್ಟಿಕೊಂಡು ಜೀವನ ಸಾಗಿಸ್ತಿಲ್ಲೇನು? ಗಂಡ ಕುಡಿದು ಬಂದು ತಾವೇ ಅವ್ರ ಕಡೆಯಿಂದ ಹೊಡೆದು ಬಡದು ರೊಕ್ಕ ತಗೊಂಡು ಹೋಗಿ ಮನೆಯ ಸಂಸಾರ ಕೆಟ್ಟರು ಸಹಿತ ತಾನು ಇನ್ನೊಬ್ಬರ ಮನ್ಯಾಗ ಮುಸುರಿ ತಿಕ್ಕಿ, ಇನ್ನೊಬ್ಬರ ಮನೆಯೊಳಗೆ ಕೆಲಸ ಮಾಡಿ, ಇನ್ನೊಬ್ಬರ ಹೊಲದಾಗ ಕೆಲಸ ಮಾಡಿ ನನ್ನ ಮಕ್ಕಳಿಗೆ ಸಾಲಿ ಕಲಿಸಿ ದೊಡ್ಡವ್ರನ್ನ ಮಾಡಬೇಕನ್ನುವ ಸಂಕಲ್ಪ ತೊಟ್ಟ ತಾಯಂದಿರ ಮನಸ್ಸೈತಲ್ಲ, ಇದು potential mind. It is so complex, it is so potential, it still remains masterpiece. ಈ ಮನಸ್ಸಿದೆಯಲ್ಲ, ಇದು ಮಾಸ್ಟರ್ ಪೀಸ್. ಯಾಕಂದ್ರೆ ವಿಜ್ಞಾನ ಎಷ್ಟು ಮುಂದುವರೆದೈತಿ ಅಂದ್ರೆ ಜೀನ್ ಕ್ಲೋನಿಂಗ್ ಅಂತ ಬಂದೈತಿ, ರೋಬೋಟ್ಗಳನ್ನ ಕಂಡು ಹಿಡ್ದಾರ. ಇನ್ನೊಬ್ಬ ಮನುಷ್ಯನನ್ನು ಒಂದು ಕಣ, ಒಂದು ಸೆಲ್ ತಗೊಂಡು ಇನ್ನೊಬ್ಬ ಮನುಷ್ಯನನ್ನೇ ನಿರ್ಮಾಣ ಮಾಡುವಂಥದ್ದಕ್ಕೆ ಜೀನ್ ಕ್ಲೋನಿಂಗ್ ಅಂತ. ಜೀನ್ ಕ್ಲೋನಿಂಗ್ ಬಂದೈತಿ. ಇನ್ನೊಬ್ಬ ಮನು ವಿಜ್ಞಾನ ಎಷ್ಟು ಮುಂದುವರೆದೈತಿ ಅಂದ್ರೆ ಇನ್ನೊಬ್ಬ ಮನುಷ್ಯನನ್ನು ನಿರ್ಮಾಣ ಮಾಡುವ ಸಾಮರ್ಥ್ಯ ವಿಜ್ಞಾನಕ್ಕೆ ಬಂತೆ ಹೊರತು ಇನ್ನೊಂದು ಮನಸ್ಸು ನಿರ್ಮಾಣ ಮಾಡುವ ಸಾಮರ್ಥ್ಯ ವಿಜ್ಞಾನಕ್ಕೆ ಇನ್ನುವರೆಗೂ ಬಂದಿಲ್ಲ. ಅದು ಮೆಕ್ಯಾನಿಸಮ್ ಆಫ್ the mind. ಮನಸ್ಸು ಅಷ್ಟು ಅದ್ಭುತ ಇದೆ. ಈ ಮನಸ್ಸಿದೆಯಲ್ಲ, ನಾವೆಲ್ಲರೂ ಇಚ್ಛೆ ಪಡ್ತೀವಿ. ಏನ್ ಇಚ್ಛೆ ಪಡ್ತೀವಿ ಅಂದ್ರ ಈ ಮನಸ್ಸು ಸ್ವಚ್ಛ ಇರಬೇಕು, ಶಕ್ತಿಯುತವಾಗಿರಬೇಕು, ಸುಂದರವಾಗಿರ್ಬೇಕಂತ ನಾವು ಯಾರು ಇಚ್ಛೆ ಪಡೋದಿಲ್ಲ ಹೇಳಿ? ನನ್ನ ಮನಸ್ಸು ಸ್ವಚ್ಛವಾಗಿರಬೇಕು, ಶಕ್ತಿಯುತವಾಗಿರಬೇಕು, ಸುಂದರವಾಗಿರ್ಬೇಕಂತ ನಾವೆಲ್ಲರೂ ಇಚ್ಛೆ ಪಡ್ತೀವಿ. ಆದರೂ ಮನಸ್ಸಿನೊಳಗೆ ಹೊಲಸು ಬೀಳ್ತೈತಲ್ಲ, ಮನಸ್ಸು ಚಂಚಲ ಆಗ್ತೈತಲ್ಲ, ಯಾಕ ಇದು? ಈಗ ರೈತರದಿರ್ ನೀವು, ಈ ಮನಸ್ಸು ಎಷ್ಟೇ ನೀವು ಸತ್ಸಂಗ ಕೇಳ್ತೀರಿ, ಇವತ್ತು ಪ್ರವಚನ ಕೇಳಿರಿ, ಬೆಳಿಗ್ಗೆದ್ದು ನೋಡಿದ್ರೆ ಮತ್ತೆ ಅದ ದಾರ್ಯಾಗ ಇರ್ತೈತದು. ಯಾಕೆ ಹಿಂಗಾಗ್ತೈತಿ? ಈಗ ನೀವೆಲ್ಲ ರೈತರದಿರಿ, ಗೊತ್ತೈತಿ ನಿಮಗ್. ನೀವು ಶೇಂಗಾ ಇದೆ ಅಲ್ಲ, ಶೇಂಗಾ ಶೇಂಗಾ ಬಿತ್ತುವಾಗ ಸೊಟ್ಟಿ ತೆಗೆದ ಬೀಜ ಬಿತ್ತಿರ್ತೀರಿ, ಬಿತ್ತಿರೋ ಇಲ್ಲ? ಮತ್ತದು ಹೊಳ್ಳಿ ಹುಟ್ಟದಾಗ ಸೊಟ್ಟಿ ತಗೊಂಡ ಬಂದಿರ್ತೈತದು. ಹಂಗಿದು ಮನಸ್ಸನ್ನೋದು ನೀವು ಪ್ರವಚನ ಕೇಳಿ ಹೋಗಿ ಮಕ್ಕೊಳ್ರಿ, ಬೆಳಗ್ಗೆ ಏಳುವಾಗ ಅದು ಸೊಟ್ಟಿ ತಗೊಂಡ ಬಂದಿರ್ತೈತಿ, ಹಿಂದಿನ ಸಂಸ್ಕಾರ ಇರ್ತೈತಿ ಅದ್ರಾಗ. ನೀವು ಎಷ್ಟೋ ಮಂದಿ ಪ್ರವಚನ ಬರುವಾಗನು ನಿಮ್ಮ ಗಾಡಿ ಅಂಗಡಿ ಕಡೆ ಹೊಳತಿರ್ತಾವ, ಯಾಕಂದ್ರೆ ಗಾಡಿಗೆ ಸಂಸ್ಕಾರ ಇರ್ತೈತ ಅದು. ಮನಸ್ಸು ಹಂಗ ಇರ್ತೈತೆ ಅದು ಅಂತಷ್ಟ. ಈ ಮನಸ್ಸು ಚಂಚಲಿದೆಯಲ್ಲ, ಏನು ಮಾಡೋದು? ಹೊಲಸು ಬೀಳ್ತೈತಲ್ಲ, ಏನು ಮಾಡಬೇಕು? ಈಗ ನೀವು ರೈತರು ಗೊತ್ತಿರ್ತೈತಲ್ಲ, ನೀವು ಬಿತ್ತದ ಜೋಳನ ಬಿತ್ತಿರಿ, ಬಿತ್ತಿದ್ದು ಜೋಳನ ಬಿತ್ತಿರಿ, ಕಸ ಯಾರು ಬಿತ್ತಿಲ್ಲ, ಆದ್ರೆ ಕಸ ಬಂದೈತೋ ಇಲ್ಲ ಅದ್ರಾಗ?
ಬಿತ್ತಿದ ಜೋಳ ಬಿತ್ತಿರಿ, ಜೋಳದ ಜೊತೆ ಕಸಾನು ಬರ್ತೈತಿ. ಜಾಣ ರೈತ ಏನ್ ಮಾಡ್ತಾನ ಅಂದ್ರ ಕಳೆ ಬೆಳೆ ಜೊತೆ ಜೊತೆಗೆ ಬರ್ತಾವ. ಜಾಣ ರೈತ ಕಳೆ ತೆಗಿತಾನ, ಬೆಳೆ ಬೆಳ್ಕೊಂಡು ಉಂಡವ ಜಾಣ ಆಗ್ತಾನ. ಹಂಗಿದು ಮನಸ್ಸನ್ನೋದೊಂದು ಹೊಲ ಇದ್ದಂಗ. ಈ ಹೊಲದೊಳಗ ಕಳೆನೂ ಬರ್ತೈತಿ, ಬೆಳೆನೂ ಬರ್ತೈತಿ. ಹೊಲಸು ಚಂಚಲಯುಕ್ತವಾದ ಮನಸ್ಸು, ದೋಷಯುಕ್ತವಾದ ಮನಸ್ಸನ್ನ ಕಳೆ ತೆಗೆದಂಗ ತೆಗಿಬೇಕು. ಚಲೋ ಸಂತರ ಶರಣರ ಮಾತಿನ ಬೆಳೆ ಜೋಳ ಬೆಳೆದಂಗ ಬೆಳೆದುಂಡವ ಜಾಣ ರೈತ, ಅವ ಶರಣ ಆಗ್ತಾನ ಅಷ್ಟೇ. ನಮ್ಮ ನಾಡಿನಲ್ಲಿ ಬುದ್ಧ ಬದುಕಲಿಲ್ಲೇನು? ಬಸವಣ್ಣ ಬದುಕಲಿಲ್ಲೇನು? ಶರಣರು ಬದುಕಲಿಲ್ಲೇನು? ಬುದ್ಧ ಇದೇ ಭೂಮಿಯಲ್ಲಿ ಕರುಣೆಯ ಬೆಳೆಯನ್ನ ಬೆಳೆದ, ಬಸವ ಇದೇ ಭೂಮಿಯಲ್ಲಿ ಭಕ್ತಿಯ ಬೆಳೆಯನ್ನ ಬೆಳೆದ, ಗಾಂಧಿ ಇದೇ ಭೂಮಿಯಲ್ಲಿ ಸತ್ಯ ಶಾಂತಿಗಳ ಬೆಳೆಯನ್ನ ಬೆಳೆದ. ಇದು ಮನಸ್ಸು. ಗಾಂಧೀಜಿಯವರು ಒಮ್ಮೆ ಗುಜರಾತದಲ್ಲಿ ಈ ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ನಡೆದಿತ್ತಂತೆ. ಹತ್ತೊಂಬತ್ತು ನೂರ ನಲವತ್ತೇಳಕ್ಕಿಂತ ಮುಂಚೆ ಸ್ವಾತಂತ್ರ್ಯ ಸಂಗ್ರಾಮ ನಡೆದಾಗ ಒಂದು ಊರಲ್ಲಿ ಹೋಗಿ ಹೀಗೆ ಭಾಷಣ ಮಾಡಿದ್ರು, ಸ್ವಾತಂತ್ರ್ಯ ಹೋರಾಟಕ್ಕಾಗಿ ನೀವೆಲ್ಲ ಬರಬೇಕು ಅಂತ. ಬಹಳ ಜನ ಗಾಂಧೀಜಿಯವರ ಮಾತಿಗೆ ಬೆಲೆ ಕೊಟ್ಟು ಜನ ಎಲ್ಲ ಅವ್ರ ಹಿಂದೆ ಬೆನ್ನು ಹತ್ತಿದ್ರು. ಅಲ್ಲೊಬ್ಬ ಹೆಣ್ಮಗಳು ಬಂದಿದ್ಲು, ಶ್ರೀಮಂತರ ಹೆಣ್ಮಗಳು, ಆಕಿ ಹೆಸರು ಅವಂತಿಕಾ ಬಾಯಿ ಅಂತ. ಗಾಂಧೀಜಿಯ ಮಾತಿನಲ್ಲಿ ಎಷ್ಟು ಸಾಮರ್ಥ್ಯ ಇತ್ತು ಅಂದ್ರೆ, ಗಾಂಧೀಜಿಯ ಮಾತು ಕೇಳಿ ಆ ಹೆಣ್ಮಗಳು ತನ್ನ ಮೈಮೇಲಿರುವಂಥ ಬಂಗಾರದ ಸಾಮಾನೆಲ್ಲ ಒಂದು ವಸ್ತ್ರದೊಳಗೆ ಕಟ್ಟಿ ಅಲ್ಲಿ ಗಾಂಧಿ ಟೋಪಿ ಹಾಕಿದ ಒಬ್ಬ ಹುಡುಗನಿಗೆ ಕರೆದು ತನ್ನ ಮನೆ ಅಡ್ರೆಸ್ ಕೊಟ್ಟು, ಇವು ಒಯ್ದು ನನ್ನ ಮನೆಗೆ ಮುಟ್ಟಿಸು, ನಾ ಈ ಸ್ಥಳದಿಂದಲೇ ಗಾಂಧಿ ಹಿಂದೆ ಹೊಂಟೆ ಅಂತ ಹೇಳಿದ್ಲಕ್ಕಿ. ಆ ಹುಡುಗ ಹೆಣ್ಮಗಳ ಬಂಗಾರ ಸಾಮಾನು ತಗೊಂಡು ಅಡ್ರೆಸ್ ತಗೊಂಡು ಹೋಗೋದಕ್ಕಿಂತ ಮುಂಚೆ ಒಂದು ಮಾತು ಕೇಳ್ತಾನ ಹೆಣ್ಮಗಳಿಗೆ, ಅಲ್ಲ ನಾ ಯಾರು ನೀ ಯಾರು ಅನ್ನೋದು ಪರಿಚಯ ಇಲ್ಲ, ನಿನ್ನ ಮನೆ ಅಡ್ರೆಸ್ ಕೊಟ್ಟು ನಿನ್ನ ಮೈ ಮೇಲಿರುವಂಥ ಎಲ್ಲ ಬಂಗಾರದ ಸಾಮಾನು ನನ್ನ ಕೈಯಾಗ ಕೊಟ್ಟು ಮನೆಗೆ ಮುಟ್ಸಂತ ಹೇಳಿಯಲ್ಲ, ನಾ ಒಯ್ದು ಈ ಬಂಗಾರದ ಸಾಮಾನು ನಿನ್ನ ಮನೆಗೆ ಮುಟ್ಟಿಸ್ತಿ ಅಂತ ಏನು ಗ್ಯಾರಂಟಿ ಅಂದ ಹುಡುಗ. ಅವಾಗ ಹೆಣ್ಮಗಳು ಹೇಳ್ತಾಳ, ನಾನು ಕೊಟ್ಟ ಬಂಗಾರ ಸಾಮಾನು ನೀ ಮನೆಗೆ ಒಯ್ದು ಮುಟ್ಟಿಸ್ತಿ ಅಂದ. ನಾನು ಅದನ್ನ ಕೇಳಾಕತ್ತೀನಿ, ನೀ ನಾ ಕೊಟ್ಟ ಸಾಮಾನು ನೀ ಮನೆಗೆ ಒಯ್ದು ಮುಟ್ಟಿಸ್ತಿ ಅನ್ನೋ, ನಾ ಒಯ್ದು ಮುಟ್ಟಿಸ್ತೀನಿ ಅನ್ನೋ ಗ್ಯಾರಂಟಿ ಏನು? ಅದಕ್ಕ ಹೆಣ್ಮಗಳು ಹೇಳ್ತಾಳ, ನೀ ನನ್ನ ಈ ಎಲ್ಲ ಬಂಗಾರ ಸಾಮಾನು ಒಯ್ದು ನನ್ನ ಮನೆಗೆ ಮುಟ್ಟಿಸ್ತಿ ಅನ್ನೋ ಗ್ಯಾರಂಟಿ ಮೇಲೆ ಕೊಟ್ಟಿನಿ ನಾನು. ಯಾವ ಗ್ಯಾರಂಟಿ ಮೇಲೆ ಕೊಟ್ಟಿನಿ ಅಂದ್ರ, ಗಾಂಧಿ ಟೋಪಿ ಹಾಕಿದ ಜನ ಜನರಿಗೆ ಮೋಸ ಮಾಡುದಿಲ್ಲ ಅನ್ನುವ ಗ್ಯಾರಂಟಿ ಮೇಲೆ ಕೊಟ್ಟಿನಿ ನಾನು.
ಏನು ಬೆಳೆ ಬೆಳೆದಿದ್ದ ಗಾಂಧಿ, ಬಂಗಾರ ಸಾಮಾನಲ್ಲ. ನಮ್ಮದೊಂದು ಸುಮ್ಮನೆ ಒಂದು ಬಕೆಟ್ ಇಟ್ಟು ಬರ್ರಿ ಮನ್ಯಾಗ, ನೀವು ಬಕೆಟ್ ಇಟ್ಟು ಒಳಗೆ ಹೋಗಿ ಬರೋದ್ರಾಗ ಪ್ಲಾಸ್ಟಿಕ್ ಚರಿಗೆ ಉಳಿದಿರೋದಿಲ್ಲ, ಬಂಗಾರ ಸಾಮಾನಂತೂ ದೂರ ಉಳಿತು. ನಮ್ಮ ಎದೆಯಾಗ ನಾವೇನು ಬೆಳೆದೀವಿ, ಅವ್ರೇನು ಬೆಳೆದಾರ, ನಮ್ಮ ಮನಸ್ಸಿನ್ಯಾಗ ನಾವೇನು ಬೆಳೆದೀವಿ, ಒಂದು ಕ್ಷಣ ವಿಚಾರ ಮಾಡಬೇಕಲ್ಲ. ಎಷ್ಟು ದೊಡ್ಡವರಾದ್ರ ಗಾಂಧಿಯವರು. ಇಂಥ ಮನಸ್ಸಿದೆಯಲ್ಲ, ಇದು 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 ಹೊಲಸಾಗ್ತದೆ, ಇದು ಚಂಚಲಾಗ್ತದೆ. ನಮ್ಮೆಲ್ಲರ ಅಪೇಕ್ಷೆ ಇದೆಯಲ್ಲ, it must be clean, it must be strong, it must be beautiful. ನಮ್ಮ ಮನಸ್ಸು ಸ್ವಚ್ಛ ಆಗಬೇಕು, ನಮ್ಮ ಮನಸ್ಸು ಸಶಕ್ತ ಆಗಬೇಕು, ನಮ್ಮ ಮನಸ್ಸು ಸುಂದರ ಆಗಬೇಕು. ಇದು ಸ್ವಚ್ಛ ಆಗಬೇಕು, ಸಶಕ್ತ ಆಗಬೇಕು, ಸುಂದರ ಆಗಬೇಕಲ್ಲ, ಏನು ಮಾಡಬೇಕು? ಅದು ಪ್ರಶ್ನೆ. ಇದು ಎಲ್ಲರ ಪ್ರಶ್ನೆ ಇದು. ಅಥ ಕೇನ ಪ್ರಯುಕ್ತೋ ಯಂ ಪಾಪಂ ಚರತಿ ಪುರುಷಃ. ಯಾವ ಕಾರಣದಿಂದ ಈ ಮನಸ್ಸು ಹೊಲಸಾಗ್ತದೆ? ಯಾವ ಕಾರಣದಿಂದ ಈ ಮನಸ್ಸು ಚಂಚಲಾಗ್ತದೆ? ಯಾಕೆ ಹೊರಳಿ ಮರಳಿ ಗೊತ್ತಿದ್ರು ಪಾಪ ಮಾಡಕ್ ಹಸ್ತೈತಿ ನನಗ? ನಾ ಮಾಡುದು ತಪ್ಪಂತ ಗೊತ್ತೈತಿ. ಅಥ ಕೇನ ಪ್ರಯುಕ್ತೋ ಯಂ ಪಾಪಂ ಚರತಿ ಪುರುಷಃ. ಯಾಕೆ ಹಿಂಗ ಮಾಡಿಸ್ತೈತಿ ನನಗ್ ಗೊತ್ತಿಲ್ಲೇನು? ಈಗೊಂದು ಗುಟಕ ಹಾಕ್ತಿರ್ತಾರ ಹುಡುಗರು. ಮನಸ್ಸು ದೊಡ್ಡ ದೊಡ್ಡ ವಿಷಯಗಳಿಗಂತಲ್ಲ, ಸಂಪತ್ತಿಗೆ ಕುರ್ಚಿಗಂತಲ್ಲ, ಒಂದು ಸಣ್ಣ ಸಣ್ಣ ವಿಷಯಗಳಿಗೆ ಸೋಲಿಸಿ ಬಿಡ್ತೈತಿ. ಈಗ ನೀವು ಗುಟ್ಕ ಹಾಕ್ತೀರ ಇಲ್ಲ, ಒಂದು ಒಂದು ಚುಟ್ಟ ಸೇತ್ತಿರ್ತಾರೆ, ನೀವು ಸಿಗಾರೆಟ್ ಸೇತ್ತಿರ್ತೀರಿ, ಸಿಗರೇಟ್ ಮೇಲೆ ಬರ್ದಿರ್ತಾರ. ಅದಕ್ಕೆ ಏನಂತ ಬರ್ದಿರ್ತಾರ ಅಂದ್ರ ಇಂಜುರಸ್ ಟು ಹೆಲ್ತ್, ಇದನ್ನ ಸೇದ್ದವ್ರಿಗೆ ಕ್ಯಾನ್ಸರ್ ಬರ್ದೈತಿ ಅಂತ ಅದ್ರ ಮೇಲೆ ಬರ್ದಾರ. ಅದ್ರ ಓದ್ಕೊಂತಾನ ಸೇತ್ತಾನತ್. ನಾನು ಬಹಳ ತಮಾಷೆಗೆ ಹೇಳ್ತಿರ್ತೀನಿ ಏನಂದ್ರೆ, ಈಗ ನೀವು ನೋಡ್ರಿ, ಅದು ಚುಟ್ಟ ಸೇದವ್ರಿಗೆ ಅದು ಬಿಡು ಅನ್ರಿ, ಅವ್ರ ಮನ್ಯಾಗ ಅವನಿಗೆ ದಮ್ ಹತ್ತಿರ್ತೈತಿ, ಅಸ್ತಮಾ ಇರ್ತೈತಿ, ಗೂರ್ ಇರ್ತೈತಿ, ಆದ್ರೂ ಬಿಡುದಿಲ್ಲ ಅವ. ಮನ್ಯಾಗ ಪಾಪ ಹೆಣ್ಮಕ್ಳು ಬೈತಿರ್ತಾವ, ಈಗ ಡಾಕ್ಟರ್ ಹೇಳ್ಯಾರ ಬಿಡು ಬಿಡು ಅವ ಅಂತಿರ್, ಬಿಟ್ರೆ ನಿನ್ನ ಬಿಡ್ತೀನಿ, ಇದನ್ನ ಬಿಡುದಿಲ್ಲ ನೋಡು ಅಂತಿರ್ತಾನ. ಅದು ಕೈಯಾಗ ಹಚ್ಚಿರ್ತಾನ, ಹಂಗ ಹಚ್ಚೆ ಹೇಳ್ತಿರ್ತಾನ, ಬಿಟ್ರೆ ನಿನಗೆ ಬಿಡ್ತೀನಿ ನೋಡಿ, ಇದನ್ನ ಬಿಡಲ್ಲ ಅಂತಿರ್ತಾನ. ಅದು ಕೈಯಾಗ ಹಿಡಿದು ಚುಟ್ಟ ಹೆಣ್ಮಗಳಿಗೆ ಹೇಳ್ತಿರ್ತೈತಿ ಅಂತ, ನೀನ್ ನನಗೆ ಸೌತಿದ್ದಂಗ ನೀನು ನೋಡು, ನೀನು ಸೌತಿದ್ದಂಗೆ, ಯಾಕಂದ್ರ ನೀನು ಅಗ್ನಿ ಸಾಕ್ಷಿಯಾಗಿನೇ ಅವನ ಕೈ ಹಿಡ್ದಿ ನೋಡು, ನಾನು ಅಗ್ನಿ ಸಾಕ್ಷಿಯಾಗಿನೇ ಅವನ ಕೈಯಾಗದೀನಿ. ಆದ್ರೆ ನನಗ ನಿನಗ ವ್ಯತ್ಯಾಸ ಅಂದ್ರ, ನೀ ಅವನು ಕೂಡಿದ್ದು ಬಾಳ್ವೆ ಮಾಡಕ್ ಬಂದಕ್ಕೆ, ನಾ ಇವನ್ ಕರ್ಕೊಂಡು ಹೋಗಕ್ಕೆ ಬಂದಕ್ಕೆ ಅಷ್ಟೇ. ಇಬ್ರು ಒಂದು ಚುಟ್ಟ ಸೋಲಿಸಿ ಬಿಡ್ತೈತಿ ಮನುಷ್ಯ. ಹುಡುಗರು ಯುವಕರು ನೀವು ನೋಡ್ರಿ, ಒಂದು ಸಣ್ಣ ಗುಟ್ಕಾ ಚೀಟ್ ಏನಿಲ್ಲ, ಅದು ಒಂದ್ ಒಂದ್ ಹಾಳೆ ಇಡೀ ಜೀವನ ಒಬ್ಬ ವ್ಯಕ್ತಿಯನ್ನು ಸೋಲಿಸಿ ಬಿಡ್ತೈತಿ. ಯಾವ ವಯಸ್ಸಿನಲ್ಲಿ ಈ ದೇಶಕ್ಕಾಗಿ ಭಗತ್ ಸಿಂಗ್, ಸುಖದೇವ್, ರಾಜಗುರು ಅಂತವ್ರು ದೇಶಕ್ಕಾಗಿ ಪ್ರಾಣ ಕೊಟ್ಟರು, ಆ ವಯಸ್ಸಿನಲ್ಲಿ ಹುಡುಗರು ಒಂದು ಗುಟ್ಕಾ ಚೀಟಿಗೆ ಪ್ರಾಣ ಕೊಡ್ತಾರೆ. ಅದ್ರ ಹೆಸರು ಅಷ್ಟು ಚಂದ ಇಟ್ಟಾರ ಅವ್ರು, ಗುಟ್ಕಾ ಅಂತಾನೆ ಇಟ್ಟಾರ. ಅದು ಅದು ಏನಂದ್ರ, ನೀ ಗುಟುಕ್ ಗುಟುಕ್ ತಗೊಂಡ್ರೆ ಒಂದ್ ದಿವ್ಸ ಗೊಟಕ್ ಅಂತ ಗುಟಕ ಬಡಿತಾರ ನಿನಗೆ, ಅದಕ್ಕ ಗುಟಕ ಅಂತ ಇಟ್ರ ಅಂತ ಅಪ್ಪಗಳು ಹೇಳಿದ್ರಿ ಅದನ್ನ.
ಒಂದು ಸಣ್ಣ ಚೀಟು ಸೋಲಿಸಿ ಬಿಡ್ತೈತಲ್ಲ, ಗೊತ್ತೈತೆ ಅದು ತಗೊಂಡ್ರೆ ನನ್ನ ಆರೋಗ್ಯ ಕೆಡ್ತೈತಿ ಅಂತ, ಆದ್ರೂ ಮನಸ್ಸು ಆ ಕಡೆ ಯಾಕೆ ಹರಿಯಾಕತ್ತೈತಿ? ಅಥ ಕೇನ ಪ್ರಯುಕ್ತೋಯಂ, ಯಾಕಿದು ಹಿಂಗ ಮಾಡಿಸ್ತೈತಿ, ಇದಕ್ಕೇನು ಮಾಡಬೇಕು ಹಂಗಿದ್ರ? ಮನಸ್ಸು ಚಂಚಲಾಗ್ತಾ ಇದೆ, ಮನಸ್ಸು ಹೊಲಸಾಗ್ತಾ ಇದೆ, ಮನಸ್ಸು ನಾನು ಹೇಳಿದ್ದು ಕೇಳುವಲ್ದಲ್ಲ. ಇದು ಒಳ್ಳೇದಾಗಬೇಕಂದ್ರೆ ಏನು ಮಾಡಬೇಕು? ಇದು ಸತ್ವಯುಕ್ತವಾಗಿರಬೇಕು, ಸಶಕ್ತವಾಗಿರಬೇಕು, ಸ್ವಚ್ಛವಾಗಿರಬೇಕು, ಸುಂದರವಾಗಿರ್ಬೇಕಂದ್ರೆ ಏನು ಮಾಡಬೇಕು ಮನಸ್ಸು? ನನಗೆ ಗೊತ್ತಿದೆ ಇದು ಹೊಲಸಿದೆ, ಇದು ಕಲ್ಮಶ ಇದೆ, ಇದು ಚಾಂಚಲ್ಯ ಇದೆ, ಇದು ಇದು ಚಲೋ ಆಗಬೇಕಾದ್ರೆ ಏನು ಮಾಡಬೇಕು? ಈಗ ಮನೆ ಇದೆ, ಮನೆ ಮುಂದ ನೀರು ಹರಿತೈತಲ್ಲ, ಗಟಾರ್ ನೀರು, ಅದು ಹೆಂಗೈತಿ? ರಾಡಿ ಐತದ. ನಿಮ್ ಬಚ್ಚಲ್ ನೀರು ಹೆಂಗೈತಿ? ಹೊಲಸೈತಿ. ಸಮುದ್ರದ ನೀರು ಹೆಂಗೈತಿ? ಉಪ್ಪೈತಿ. ನಿಮ್ಮ ಮನೆ ಮುಂದಿನ ನೀರು ರಾಡಿ ಐತಿ, ನಿಮ್ಮ ಬಚ್ಚಲದ ನೀರು ಹೊಲಸೈತಿ, ಸಮುದ್ರದ ನೀರು ಉಪ್ಪೈತಿ. ಅದು ಒಂದು ದಿವಸ ಆವಿಯಾಗಿ ಮತ್ ಮಳಿ ಬರ್ತೈತಲ್ಲ, ನೀವು ಹನಿ ಕೈಯಾಗಿ ಹಿಡೀರಿ, ಅದ್ರಾಗ ಯಾರಿಗಾರ ರಾಡಿ ಕಂಡೈತೆ, ಉಪ್ಪು ಕಂಡೈತೆ, ಏನು ಹೊಲಸು ಕಂಡೈತಿ? ಏನೂ ಇಲ್ಲ. ಇದೇ ರಾಡಿ ನೀರ, ಇದೇ ಗಟಾರ್ ನೀರ, ಇದೇ ಬಚ್ಚಲ ನೀರ, ಇದೇ ಉಪ್ಪು ನೀರ ಹೋಗಿ ಮ್ಯಾಲ ಹೋಗಿ ಕೆಳಗೆ ಬಂದಾಗ ಅಲ್ಲಿ ರಾಡಿ ಇಲ್ಲ, ಉಪ್ಪಿಲ್ಲ, ಹೊಲಸಿಲ್ಲ. ಮತ್ತಿದು ಮತ್ ಸ್ವಾತಿ ಮಳಿ ಬಿತ್ತು ಅಂದ್ರೆ ಆ ಹನಿಗೆ ಮುತ್ತಾಗುವ ಸಾಮರ್ಥ್ಯ ಬಂತೈತಲ್ಲ. ಹೊಲಸಿದ್ದಿದ್ದು, ರಾಡಿ ಇದ್ದಿದ್ದು, ಉಪ್ಪಿದ್ದಿದ್ದು ಅಷ್ಟು ಸ್ವಚ್ಛ ಎಲ್ಲಿಂದ ಆತು ಅಂದ್ರೆ ಮ್ಯಾಲ ಹೋಗಿ ಮೋಡದ ಸತ್ಸಂಗ ಮಾಡಿತ್ತದು, ಅದಕ್ಕಾಗಿ ಸ್ವಚ್ಛ ಆಗಿತ್ತದು. ಸತ್ಸಂಗ ಮಾಡಬೇಕು ಮನುಷ್ಯ. ಈ ಮನಸ್ಸು ಸ್ವಚ್ಛ ಆಗಬೇಕಾದ್ರ, ಮನಸ್ಸು ಸ್ಥಿರವಾಗಿರ್ಬೇಕಾದ್ರ, ಮನಸ್ಸು ಸುಂದರವಾಗಬೇಕಾದ್ರ ನಿಮಗ ಸಾಧನಗಳ ಅಷ್ಟಾಂಗ ಮಾರ್ಗ ಏನೇ ಹೇಳಿ, ಮೊಟ್ಟ ಮೊದಲು ಬೇಕಾಗಿದ್ದು ಸತ್ಸಂಗ. ಈ ಭೂಮಿಯ ಮೇಲೆ ದೇವರನ್ನು ನಿರಾಕರಿಸಿದ ಧರ್ಮಗಳದಾವ, ಆದರೆ ಸತ್ಸಂಗವನ್ನು ನಿರಾಕರಿಸಿದ ಧರ್ಮಗಳ್ಯಾವೂ ಇಲ್ಲ. ಸತ್ಸಂಗ ಮಾಡಬೇಕು ಮನುಷ್ಯ. ಈ ಬದುಕಿನಲ್ಲಿ ನಮ್ಮ ಮನಸ್ಸು ಸ್ಥಿರವಾಗಿರಬೇಕು, ಸ್ವಚ್ಛವಾಗಿರಬೇಕು, ಸುಂದರವಾಗಿರ್ಬೇಕಂದ್ರೆ ಕಲಿಯುವಂತಹದ್ದು ಮೊಟ್ಟ ಮೊದಲು ಎರಡು.